Bigg Boss ವೀಕ್ಷಕರೇ, ಗ್ರ್ಯಾಂಡ್ ಫಿನಾಲೆಗೆ ಇನ್ನು ಕೆಲವೇ ಗಂಟೆಗಳು ಮಾತ್ರ ಉಳಿದಿದೆ ಅಂದರೆ ತಪ್ಪಾಗೋದಿಲ್ಲ. ಅಂದರೆ ಎಲ್ರಿಗೂ ಕುತೂಹಲ ಇದ್ದೇ ಇರುತ್ತೆ, ಯಾರು ಫಸ್ಟ್ ಬರ್ತಾರೆ, ಯಾರು ಸೆಕೆಂಡ್ ಬರ್ತಾರೆ, ಅಥವಾ ಆರನೇ ಪ್ಲೇಸಲ್ಲಿ ಯಾರಿದ್ದಾರೆ ಅಥವಾ ಐದನೇ ಪ್ಲೇಸಲ್ಲಿ ಯಾರಿದ್ದಾರೆ, ಮಂಜುನಾ, ರಜತ, ಹನುಮಂತನ, ಮೋಕ್ಷಿತನ, ತ್ರಿವಿಕ್ರಮ ಅಂತ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಒಂದು ಕಡೆ ಸ್ವಲ್ಪ ಬೇಜಾರು ಆಗ್ತಿದೆ ಬಿಗ್ ಬಾಸ್ ಮುಗೀತಾ ಇದೆ ಅಂತ. ಯಾಕಂದರೆ ಪ್ರತಿದಿನ ಒಂಬತ್ತುವರೆ ಆದರೆ ಟಿ ವಿ ಆನ್ ಮಾಡ್ಕೊಂಡು ನಾವೆಲ್ಲ ಬಿಗ್ ಬಾಸ್ ನೋಡ್ತಿದ್ವಿ. ವೀಕೆಂಡ್ ಬಂದರೆ ಕಿಚ್ಚಿನ ಪಂಚಾಯಿತಿ ನೋಡೋದಕ್ಕೆ ಕೂತ್ಕೋತಾ ಇದ್ವಿ. ಅದು ಮಿಸ್ ಆಗುತ್ತೆ ಮುಂದಿನ ಬಿಗ್ ಬಾಸ್ ಬರೋವರೆಗೂ. ಅದಲ್ಲದೆ ಇನ್ನೊಂದು ಕೆಟ್ಟ ಸುದ್ದಿ ಏನು ಅಂದರೆ ಮುಂದಿನ ಬಿಗ್ ಬಾಸ್ನ ಸುದೀಪ್ ಅವ್ರು ನಡ್ಸ್ಕೊಡಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಅದು ಆ ವರ್ಷಕ್ಕೆ ಹೋದಾಗ ನಾವು ಮುಂದಿನ ಬಿಗ್ ಬಾಸ್ ಶುರು ಆದಾಗಲೇ ನಮಗೆ ಗೊತ್ತಾಗುತ್ತೆ ಸುದೀಪ್ ಅವರೇ ನಡ್ಸ್ಕೊಡ್ತಾರಾ ಅಥವಾ ಬೇರೆ ಯಾರು ನಡ್ಸ್ಕೊಡ್ತಾರೆ ಅಂತ. ಬಟ್ ನನ್ನ ಅಭಿಪ್ರಾಯ ಏನು ಅಂದರೆ ಸುದೀಪ್ ಅವ್ರ ಥರ ಯಾರೂ ನಡ್ಸ್ಕೊಳಕ್ಕಾಗಲ್ಲ. ಯಾಕಂದರೆ ಒಂದು ವೀಡಿಯೋನಲ್ಲಿ ನೋಡಿದೆ, ಒಬ್ಬರು ಸರಿಯಾಗಿ ಆನ್ಸರ್ ಮಾಡಿದರು, ಸುದೀಪ್ ಅವರಿದ್ದರೆ ಅಥವಾ ಇಲ್ಲದೆ ಹೋದರೆ ಬಿಗ್ ಬಾಸ್ ನಡೆಯಲ್ವಾ ಅಂತ. ಹೇಗೆ ಅಂತಂದರೆ ಕೃಷ್ಣ ಇಲ್ದಿರೋ ಮಹಾಭಾರತ ಇದ್ದಾಗೆ ಅಂತ ಒಂದು ಎಕ್ಸಾಂಪಲ್ ಕೊಟ್ಟಿದ್ರು. ಅದು ಒಂದು ರೀತಿ ಸರಿ ಅನಿಸುತ್ತೆ. ಯಾಕಂದರೆ ಸುದೀಪ್ ಅವ್ರು ಮಾತಾಡ್ತಿದ್ದು, ಅವ್ರು ಅವರು ನ್ಯಾಯ ಕೊಡ್ತಾ ಇದ್ದಿದ್ದು ಅಥವಾ ಪಂಚಾಯತಿ ನಡೆಸ್ತಾ ಇದ್ದಿದ್ದ ರೀತಿ ತುಂಬ ವಿಭಿನ್ನವಾಗಿತ್ತು ಅಂತಲೇ ಕೂಡ ಹೇಳ್ಬೋದು. ಬನ್ನಿ ಹಾಗಾದರೆ ತಡ ಮಾಡದೆ ವೀಡಿಯೋನ ಶುರು ಮಾಡೋಣ. ವೀಡಿಯೋ ಶುರು ಮಾಡೋಕ್ಕೆ ಮುಂಚೆ ನಂದೊಂದು ಕೋರಿಕೆ ಇದೆ, ದಯವಿಟ್ಟು ಪ್ಲೀಸ್ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಒತ್ತಿ, ವೀಡಿಯೋಗೆ ಲೈಕ್ ಒತ್ತೋದು ಮರಿಬೇಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಅದೇನೋ ಅಂತಾರಲ್ಲ, ಬಡವ್ರ ಮಕ್ಕಳು ಬೆಳಿಬೇಕು ಅಂತ. ನನಗೇನು ದುಡ್ಡು ಬರ್ತಿಲ್ಲ, ಏನೂ ಇಲ್ಲ, ಒಂದು ಪ್ರೋತ್ಸಾಹ ಅಷ್ಟೇ. ನೀವೊಂದು ಲೈಕ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಈ ರೀತಿ ಒಂದು ವೀಡಿಯೋಗಳನ್ನ, ಯಾಕಂದರೆ ಸುಮಾರು ತಿಂಗಳು ವರ್ಷಗಳಿಂದ ಮಾಡ್ತಾಯಿದ್ದೀನಿ ವೀಡಿಯೋಗಳು. ಸೊ ನನಗೆ ಒಂದು ಲೈಕ್ಸು ಅಥವಾ ಸಬ್ಸ್ಕ್ರೈಬರ್ಸ್ ಬಂದರೆ ಒಂದು ಖುಷಿ, ಯಾರೋ ಒಬ್ಬರು ನೋಡ್ತಾ ಇದ್ದಾರಪ್ಪ, ಒಂದು ಲೈಕ್ಸ್ ಕೊಡ್ತಾ ಇದ್ದಾರಪ್ಪ ಅಂತ ಮತ್ತೆ ವೀಡಿಯೋಗಳು ಮಾಡೋಕ್ಕೆ ದಯವಿಟ್ಟು ಲೈಕು ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಹಾಗಾದರೆ ಸ್ಥಾನಗಳಲ್ಲಿ ಯಾರ್ಯಾರಿದ್ದಾರೆ, ಯಾರ್ಯಾರಿಗೆ ಎಷ್ಟೆಷ್ಟನೇ ಸ್ಥಾನ ಇದೆ ಅನ್ನೋದನ್ನು ನೋಡೋಣ. ವಿಶೇಷತೆ ಏನಂದರೆ ಹಬ್ಬಬ್ಬ ಲಾಟ್ರಿ ಅನ್ನೋ ಥರ ಪ್ರತಿಯೊಬ್ಬರಿಗೂ ಒಂದು ಕೋಟಿ ಮೇಲೆ ವೋಟ್ಸ್ ಬಂದಿದೆ. ಹೀಗಾಗಿ ಆರನೇ ಸ್ಥಾನದಲ್ಲಿ ರಜತ್ ಅವರು ಉಳ್ಕೊಂಡಿದ್ದಾರೆ. ಇವರಿಗೆ ಒಂದು ಕೋಟಿ ಎಂಟು ಲಕ್ಷದ ಹತ್ತತ್ರ ಎಂಬತ್ನಾಲ್ಕು ಸಾವಿರಗಳ ಮತ ಬಂದು ಆರನೇ ಸ್ಥಾನದಲ್ಲಿದ್ದಾರೆ. ಇನ್ನು ನಾಲ್ಕು ಐದನೇ ಸ್ಥಾನ ಹಾಗೂ ನಾಲ್ಕನೇ ಸ್ಥಾನಕ್ಕೆ ಕಾಂಪಿಟೇಷನ್ ಇದೆ ಅಂತಲೇ ಹೇಳ್ಬೋದು. ಕಾರಣ ಯಾಕೆಂದರೆ ಕೇವಲ ಇಪ್ಪತ್ತು ಸಾವಿರ ಮತಗಳ ಡಿಫ್ರೆನ್ಸ್ ಇರೋದ್ರಿಂದ. ಹೀಗಾಗಿ ನಾಲ್ಕನೇ ಸ್ಥಾನದಲ್ಲಿ ಮಂಜು ಅವರಿದ್ದಾರೆ. ಇವರಿಗೆ ಇಲ್ಲಿವರೆಗೆ ಒಂದು ಕೋಟಿ ಇಪ್ಪತ್ತ್ಮೂರು ಲಕ್ಷದ ಹತ್ತತ್ರ ಮತ ಬಂದಿದ್ರೆ, ಭವ್ಯ ಅವರಿಗೆ ಒಂದು ಕೋಟಿ ಇಪ್ಪತ್ತ್ ಮೂರು ಲಕ್ಷದ ಇಪ್ಪತ್ತು ಸಾವಿರ ಮತ ಬಂದಿದೆ. ಹೀಗಾಗಿ ಇಪ್ಪತ್ತು ಸಾವಿರ ಡಿಫ್ರೆನ್ಸ್ ಇದೆ ಇವರ ಇಬ್ಬರ ಮಧ್ಯ. ಮಂಜು ಅವರು ನಾಲ್ಕನೇ ಐದನೇ ಸ್ಥಾನದಲ್ಲಿ ಉಳಿಬೋದು, ಇಲ್ಲ ನಾಲ್ಕನೇ ಸ್ಥಾನಕ್ಕೆ ಕೂಡ ಬರ್ಬೋದು. ಡಿಪೆಂಡ್ಸ್, ಆ ಓಟ್ ಇನ್ನು ಹೇಗೆ ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ಸ್ ಆಗುತ್ತೆ. ಇನ್ನು ಮೂರನೇ ಸ್ಥಾನ ಗಳಿಸ್ಕೊಂಡಿರೋರು ಮೋಕ್ಷಿತ. ಮೋಕ್ಷಿತ ಅವ್ರಿಗೆ ಮೂರನೇ ಸ್ಥಾನದಲ್ಲಿದ್ದು ಒಂದು ಕೋಟಿ ನಲವತ್ತೆರಡು ಲಕ್ಷದ ಹತ್ತತ್ರ ಅರವತ್ತು ಸಾವಿರ ಮತಗಳು ಬಂದಿದೆ. ಹೀಗಾಗಿ ಮೂರನೇ ಸ್ಥಾನದಲ್ಲಿ ಉಳ್ಕೊಂಡಿದ್ದಾರೆ.
ಇನ್ನು ಉಳಿದಿರೋದಿಬ್ರು, ತ್ರಿವಿಕ್ರಮ್ ಹಾಗೂ ಹನುಮಂತ. ನಿಮ್ಗೆ ಯಾರು ಅನ್ಸುತ್ತೆ ಫಸ್ಟ್ ಪ್ಲೇಸ್ನಲ್ಲಿ? ಕಾಯೋದು ಬೇಡ, ತಿಳಿಸೇ ಬಿಡ್ತೀನಿ. ತ್ರಿವಿಕ್ರಮ್ಗೆ ಸೆಕೆಂಡ್ ಪ್ಲೇಸ್ ಅಂದರೆ ಎರಡನೇ ಸ್ಥಾನ ಬಂದಿದೆ. ಇವರಿಗೆ ಒಟ್ಟು ಒಂದು ಕೋಟಿ ನಲವತ್ತ್ಮೂರು ಲಕ್ಷದ ಹದಿನೆಂಟು ಸಾವಿರ ಮತಗಳು ಬಂದು ಎರಡನೇ ಸ್ಥಾನದಲ್ಲಿದ್ದರೆ, ಹನುಮಂತ ಆಂಜನೇಯ ಹಾರ್ತಾ ಇದ್ದಾನೆ ದೋಸ್ತ, ಒಂದು ಕೋಟಿ ಎಂಬತ್ತೇಳು ಲಕ್ಷದ ಎಪ್ಪತ್ತೈದು ಸಾವಿರದ ಹತ್ರ ಮತಗಳು ಬಂದು ಒಂದನೇ ಸ್ಥಾನದಲ್ಲಿದ್ದಾರೆ. ಬರೋಬ್ಬರಿ ತುಂಬ ಚಲೋ ಆಡಿದ್ದಾರೆ, ಚಲೋಗೆ ವೋಟ್ಸ್ಗಳನ್ನ ತಗೊಂಡಿದ್ದಾರೆ. ವೀಕ್ಷಕರೇ, ನನ್ನ ಪ್ರಕಾರ ಹನುಮಂತು ಗೆಲ್ಬೋದು ಅನಿಸುತ್ತೆ. ನೀವು ಯಾರಿಗಾದ್ರೂ ವೋಟ್ ಮಾಡ್ತಿದ್ರಾ? ನೀವು ಯಾರಿಗೆ ವೋಟ್ ಮಾಡ್ತಿದ್ರಿ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೋಡೋಣ. ನಾವಿನ್ನು ಕೆಲವೇ ಗಂಟೆಗಳು ಉಳಿದಿದೆ ಹೇಳಬೇಕಂದ್ರೆ, ಕಾದು ನೋಡಬೇಕು ಯಾರು ವಿನ್ನರ್ ಆಗ್ತಾರೆ, ಯಾರು ಆ ಕಪ್ನ ಎತ್ತಿ ಹಿಡಿತಾರೆ, ಸುದೀಪ್ ಸರ್ ಯಾರ ಕೈನ ಮೇಲೆತ್ತಾರೆ ಅಂತ. ಹೀಗೆ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.